zee kannada ವಾಹಿನಿ ನಡೆಸಿಕೊಡುವ ಸರಿಗಮಪ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮೂಡಿಬರುತ್ತಿದ್ದು, ಇದರಲ್ಲಿ ಗದಗ ಜಿಲ್ಲೆಯ ಮಜ್ಜೂರು ತಾಂಡದಿಂದ ಬಂದಂಥ ರಮೇಶ್ ಲಮಾಣಿ ತನ್ನ ಹಾಡಿನ ಮೂಲಕ ಎಲ್ಲರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದ್ದು, ವಾರದಿಂದ ವಾರಕ್ಕೆ ಅದ್ಭುತವಾಗಿ ಹಾಡನ್ನು ಹೇಳುವುದರ ಮೂಲಕ ಕುರಿಗಾಯಿ ಹಾವೇರಿ ಹನುಮಂತನನ್ನು ನೆನಪಿಸುತ್ತಿದ್ದಾರೆ. ಇಂಥ ರಮೇಶ್ ಲಮಾಣಿ ಅವರಿಗೆ mentor ಆದಂಥ suchetan ಅವರು ಹೇಗೆ ಸಂಗೀತ ಅಭ್ಯಾಸವನ್ನು ಕಲಿಸುತ್ತಿದ್ದಾರೆ ಅನ್ನೋದನ್ನು ನೋಡಿ.
ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಹಸಿವಿನಲ್ಲೂ ಹಬ್ಬನೇ, ದಿನವು ನಿತ್ಯ ಉಗಾದಿನೇ, ನನ್ನ ನಿನ್ನ ಪಾಲಿಗೆ,
2 ಶಾರ್ಪ್ ನನ್ನ ನಿನ್ನ
ನನ್ನ ನಿನ್ನ
ಪಾ ಪಾ ಶ್ರುತಿ ಸರ್ ಅದು.
ನನ್ನ ನಿನ್ನ
ನನ್ನ ನಿನ್ನ ಪಾಲಿಗೆ.
ನನ್ನ ನಿನ್ನ ಪಾಲಿಗೆ.
ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯ ಉಗಾದಿನೇ, ನನ್ನ ನಿಮ್ಮ ಪಾಲಿಗೆ. ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ವಿಡಿಯೋ ಸಾಕು.